ಚೆನ್ನಾಗಿದ್ದಾನೆ, ಲಕ್ಷಣವಾಗಿದ್ದಾನೆ. ಹಾಂ, ತಪ್ಪಾಗೋಗಿದೆಯಲ್ಲಮ್ಮ. ಆಯಿತು ಸರ್. ಈಗ ಜೈಲಲ್ಲಿ ಇದ್ದು ಬಂದವ್ರ ಹತ್ರ ಅನುಭವ ಕೇಳಿದ್ರೆ ನಿಮಗೆ ಗೊತ್ತಾಗುತ್ತೆ. ಜೈಲು ಅರಮನೆ ಅಲ್ಲ, ಅದು ಸೆರೆಮನೆ. ಒಂದಿನ, 2 ದಿನ, 3 ದಿನ ಚಂದ, ವರ್ಷಾನುಗಟ್ಟಲೆ. ನನ್ನ ಪ್ರಕಾರ ಈ ಕೇಸಿಗೆ ಸಂಬಂಧಪಟ್ಟಂಗೆ 10 ವರ್ಷ ಶಿಕ್ಷೆ ಆಗುತ್ತೆ. ಜೀವನದಲ್ಲಿ 10 ವರ್ಷ ಕಳ್ಕೊಂಡು ಅವ್ನು ಸಂಪಾದನೆ ಮಾಡೋದೇನು? ಆ ಮಗುಗೆ ಅವನ ತಂದೆ ಅಲ್ಲ ಅನ್ನೋದನ್ನಂತೂ ತಪ್ಸೋಕ್ಕಾಗೋದಿಲ್ಲಲ್ಲ. ಆ ಮಗು DNA ಮಾಡಿದ್ರೆ ಅವನೇ ಅಪ್ಪ ಅಂತ ಗೊತ್ತಾದ ಮೇಲೆ ಆ ಮಗುಗೆ ರೈಟ್ಸ್ ಆಟೋಮೆಟಿಕ್ಕಾಗಿ ಬರುತ್ತಲ್ಲ. ಅಲ್ಲ, ಇದು ನೋಡಿ, ಯಾವುದೇ ಮನೆಯಲ್ಲೂ ಕೂಡ ಈ ರೀತಿ ಆಗಬಾರ್ದು. ತಂದೆ ತಾಯಿಗಳು ತುಂಬ ಕಷ್ಟಪಟ್ಟು ಮಕ್ಕಳನ್ನು ಓದಿಸ್ತಾರೆ. ತುಂಬ ಅದರಲ್ಲೂ ಕೂಡ ಕೆಲವೊಂದು ಸಮಾಜಗಳಿಗೆ ವಿದ್ಯೆ ಭಾಳ ದೂರ. ಅದನ್ನು ಈ ಹುಡುಗಿ ನಮ್ಮ ಸಮಾಜದವರು, ಇವ್ರು ತುಂಬ ಪಾಪದವರು, ತುಂಬ ಬಡವರು ಇವರು. ಅದನ್ನಲ್ಲೂ ಮಕ್ಕಳನ್ನ BSc ಓದಿಸಿದ್ದಾರೆ. ಆದರೆ ಮಕ್ಕಳು ಕೂಡ ಆಲೋಚನೆ ಮಾಡಿ ಇದನ್ನೆಲ್ಲ ಮಾಡಬೇಕಾಗಿತ್ತು. ನಡೆದೋಗಿದೆ, ಎರಡೂ ಕಡೆ ತಪ್ಪಾಗೋಗಿದೆ. ಏನೋ ಸಣ್ಣದರಲ್ಲಿ ಏನೋ ಮುಚ್ಚೋಗುವಂಥ ತಪ್ಪಾಗೋಗಿದ್ರೆ ಇದು ಬೆಳಕಿಗೆ ಬರ್ತಾ ಇರಲಿಲ್ಲ, ಬೆಳಕಿಗೆ ಬಂದಾಗೋಯ್ತು. ಆ ಇಬ್ಬರಿಗೂ ಒಂದು ಮಗುಗೂ ಕೂಡ ಒಂದು ಜನ್ಮ ಕೊಟ್ಬಿಟ್ರು ಇಬ್ಬರು ಸೇರಿ. ಆದರೆ ಆ ಮಗುಗೆ ತಂದೆ ಬೇಕು, ತಂದೆ ಬೇಕು. ಯಾರಿಗೇ ಆಗಲಿ ಸಮಾಜದಲ್ಲಿ ತಂದೆ ಇಲ್ಲದೆ ಇದ್ದರೆ ಎಂಥ ಕಷ್ಟ ಆಗ್ತದೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ. ನಾವು ನಮ್ಮ ಸಮಾಜ, ಇಡೀ ವಿಶ್ವಕರ್ಮ ಸಮಾಜ ಪೂಜಾ ಅವ್ರಿಗೆ ನ್ಯಾಯ ಸಿಗಬೇಕು ಅನ್ನುವಂಥ ನಿಲುವನ್ನು ತಗೊಂಡಿದ್ದೀವಿ. ಯಾವ ಹಂತಕ್ಕೆ ಬೇಕಾದರೂ ನಾವು ಕಾನೂನಿನ ಮೂಲಕ ಹೋರಾಟ ಮಾಡ್ತೇವೆ. ನಾವೆಲ್ಲ ಯೋಚನೆ ಮಾಡಿದ್ವಿ, ನಾವು ಆ ಹುಡುಗನಿಗೆ ಶಿಕ್ಷೆ ಕೊಡಿಸ್ಬೇಕು ಅನ್ನೋದು ನಮ್ಮ ಉದ್ದೇಶನೇ ಅಲ್ಲ. ಅವರು ತಪ್ಪು ಮಾಡಿದ್ದಾರೆ, ನಾವು ಅಕ್ಸೆಪ್ಟ್ ಮಾಡ್ಕೊತೀವಿ. ಅವರಿಬ್ಬರಿಗೂ ಮದುವೆ ಮಾಡಿಸಿ ಆ ಮಗುಗೆ ಭವಿಷ್ಯವನ್ನು ಚೆನ್ನಾಗಿ ಮಾಡಿಸ್ಬೇಕು ಅನ್ನೋದೇ ನಮ್ಮೆಲ್ಲರ ಉದ್ದೇಶ. ಆ ಹುಡುಗ ಜೈಲಲ್ಲಿರಬೇಕು ಅಂತ ಖಂಡಿತವಾಗ್ಲೂ ನಮಗೆ ಆ ಉದ್ದೇಶನೇ ಇಲ್ಲ. ಆ ಹುಡುಗನೂ ಈಚೆ ಬರಬೇಕು, ನಡೆದೋಗಿರೋ ತಪ್ಪನ್ನು ಸರಿಪಡಿಸ್ಕೋಬೇಕು, ಎರಡು ಕುಟುಂಬಗಳು ಒಂದಾಗಬೇಕು ಅನ್ನೋ ಉದ್ದೇಶದಿಂದಲೇ ನಾನು ಬಂದಿದ್ದೀನಿ. ಎಲ್ಲ ವಿಚಾರ ತಿಳ್ಕೊಂಡಿದ್ದೀನಿ. ಇವ್ರ ಮನೆಗೆ ಬಂದು ನನ್ನ ಹತ್ರ ಪಾಪ ಹತ್ಕೊಂಡಾಗ ನನಗೆ ಭಾಳ ನೋವಾಯಿತು. ಯಾಕಂದರೆ ದುಡ್ಡಿದ್ದವ್ರು ಯಾವುದೋ ರೀತಿಯಲ್ಲಿ ಇದನ್ನು ಬಗೆಹರಿಸ್ಕೊತಾರೆ, ದುಡ್ಡು ಇಲ್ಲದೇ ಇದ್ದವರು ಇವರೆಲ್ಲ ಕೆಲಸ ಮಾಡಲಿಲ್ಲ ಅಂತ ಹೇಳಿದ್ರೆ ಜೀವನನೇ ನಡೆಸೋಲ್ಲ. ಇವರೆಲ್ಲ ಕೋರ್ಟು ಕಟಕಟೆ ಹತ್ಕೊಂಡು ನ್ಯಾಯ ತಗೊಳ್ತಾರೆ ಅನ್ನುವಂಥ ಸ್ಥಿತಿನಲ್ಲಿ ಅವರಿಲ್ಲ. ಅದಕ್ಕೆ ಇಡೀ ವಿಶ್ವಕರ್ಮ ಸಮಾಜ ಅವ್ರ ಬೆನ್ನಿಂದ ನಿಲ್ಲುತ್ತೆ. ಎಲ್ಲ ರೀತಿಯಲ್ಲೂ ಕೂಡ ನಾವು ಅವ್ರಿಗೆ ಸಹಾಯ ಮಾಡ್ತೇವೆ, ಆರ್ಥಿಕವಾಗಿ ಕೂಡ ಮಾಡ್ತೇವೆ. ಸರ್, ಈಗ ಜೈಲಲ್ಲಿ ಇದ್ದು ಬಂದವ್ರ ಹತ್ರ ಅನುಭವ ಕೇಳಿದ್ರೆ ನಿಮಗೆ ಗೊತ್ತಾಗುತ್ತೆ. ಜೈಲು ಅರಮನೆ ಅಲ್ಲ, ಅದು ಸೆರೆಮನೆ. ಒಂದಿನ, 2 ದಿನ, 3 ದಿನ ಚಂದ, ವರ್ಷಾನುಗಟ್ಟಲೆ. ನನ್ನ ಪ್ರಕಾರ ಈ ಕೇಸಿಗೆ ಸಂಬಂಧಪಟ್ಟಂಗೆ 10 ವರ್ಷ ಶಿಕ್ಷೆ ಆಗುತ್ತೆ. ಜೀವನದಲ್ಲಿ 10 ವರ್ಷ ಕಳ್ಕೊಂಡು ಅವ್ನು ಸಂಪಾದನೆ ಮಾಡೋದೇನು? ಆ ಮಗುಗೆ ಅವನ ತಂದೆ ಅಲ್ಲ ಅನ್ನೋದನ್ನಂತೂ ತಪ್ಸೋಕ್ಕಾಗೋದಿಲ್ಲಲ್ಲ.
ಆ ಮಗು DNA ಮಾಡಿದ್ರೆ ಅವನೇ ಅಪ್ಪ ಅಂತ ಗೊತ್ತಾದ ಮೇಲೆ ಆ ಮಗುಗೆ ರೈಟ್ಸ್ ಆಟೋಮೆಟಿಕ್ಕಾಗಿ ಬರುತ್ತಲ್ಲ. ಆಕೆಗೆ ನಾನು ನನಗೆ ನಾನು ಮದುವೆ ಮಾಡ್ಕೊಳಲ್ಲ ಅಂತ ಹಠನ ಮಾಡಬಾರ್ದು. ಜೈಲು ಶಿಕ್ಷೆ ಭಾಳ ಕಷ್ಟ ಸರ್. 21 ವರ್ಷ, ಈಗ 10 ವರ್ಷ ಕಳೆದು ಬಿಟ್ಟರೆ ಜೈಲಾಗೋಯ್ತು ಅಂತ. ಈ ಪ್ರಕರಣಗಳಲ್ಲಿ ತುಂಬ ಕಷ್ಟ ಐತೆ. ತಪ್ಪಿಸ್ಕೊಂಡು ನಾವು ಹೆಂಗೋ ಆರಾಮಾಗಿ ಹೊರಗಡೆ ಬಂದ್ಬಿಡ್ತೀವಿ ಅನ್ನೋದಕ್ಕೆ ಕಷ್ಟ ಐತೆ. ಯಾವುದೇ ಭಾರತದ ಸಂವಿಧಾನದಲ್ಲಿರ್ತಕ್ಕಂಥ ವಿಚಾರದಲ್ಲಿ ಮತ್ತು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಒಂದು ಹೆಣ್ಣಿಗೆ ಈ ರೀತಿ ಆದ ನಂತರ ಅವಳಿಗೆ ನ್ಯಾಯ ಸಿಕ್ಕಿಲ್ಲ ಅನ್ನೋ ಉದಾಹರಣೆಯೇ ಇಲ್ಲ. ಸಿಕ್ಕೇ ಸಿಕ್ಕುತ್ತೆ. ಅವ್ರು ಬಡವರಾದರೂ ಸಿಕ್ಕುತ್ತೆ, ಶ್ರೀಮಂತರಾದರೂ ಸಿಕ್ಕುತ್ತೆ. ಅದ್ರನ್ನಲ್ಲೂ ಬಡವರವರು. ಆ ಹುಡುಗ ಈಗ ಸ್ವಲ್ಪ ಹಠ ಮಾಡ್ತಾ ಇರ್ಬೋದು, ಮತ್ತು ಅವ್ರು ಯಾರಾದರೂ ಬೇರೆಯವ್ರು ಹೇಳ್ಕೊಟ್ಟಿರ್ಬೋದು ಆ ಹುಡುಗನಿಗೆ. ಅದು ಸ್ವಲ್ಪ ದಿನ ಆದಮೇಲೆ ನಿಮಗೂ ಗೊತ್ತಾಗುತ್ತೆ, ನನಗೂ ಗೊತ್ತಾಗುತ್ತೆ. ಇಂಥ ಉದಾಹರಣೆಗಳನ್ನು ಭಾಳಷ್ಟು ನೋಡಿದ್ದೇವೆ.
ಈಗ ಹುಡುಗನ ಮನೆಯವರನ್ನು ಕಾಂಟ್ಯಾಕ್ಟ್ ಮಾಡಿದ್ದೀರಾ?
ಈಗ ಮಾಡ್ತೀನಿ ಸರ್, ಈಗ ಬಂದಿದ್ದೀನಿ, ಅವ್ರ ಹತ್ರನೂ ಹೋಗಿ ಮಾತಾಡ್ತೀನಿ, ಅವ್ರ ಮನೆಗೂ ಹೋಗ್ತೀನಿ. ಅವ್ರದ್ದೇನಾದರೂ ಸಮಸ್ಯೆ ಇದ್ದರೆ ಅದನ್ನು ಬಗೆಹರಿಸೋ ನಿಟ್ಟಿನಲ್ಲಿ ನಾವೆಲ್ಲ ಪ್ರಯತ್ನ ಮಾಡ್ತೇವೆ. ಅವ್ರು ಏನು ಕೇಳಿದ್ರೋ ಅದನ್ನೆಲ್ಲವೂ ಒಪ್ಕೋತೇವೆ. ಆ ಒಟ್ಟಿನಲ್ಲಿ ಆ ಮಗುಗೆ ತಂದೆ ಆಗಬೇಕು, ಅವಳು ಸೊಸೆ ಆಗಬೇಕು. ನಮ್ಮ ಮನೆ ಮಗಳೂ ಕೂಡ ಎಲ್ಲೋ ಒಂದು ಕಡೆ ಬದುಕ್ತಾ ಇದ್ದಾಳೆ ಅನ್ನುವಂಥ ಒಂದು ಇದಾಗಬೇಕು, ಒಳ್ಳೇದಾಗಬೇಕಷ್ಟೆ.
ಈಗ ಒಂದು ಹೇಳ್ತಾ ಇರೋದು ನಮ್ಮ ಮಗು ನಂದಲ್ಲ, DNA test. ಅದು DNA test ನೀವು ಒತ್ತಾಯ ಮಾಡ್ತೀರಾ?
DNA test ನಾನು ಬೇಡ ಅಂದ್ರೂ ಕಾನೂನು ಮಾಡಿಸುತ್ತೆ ಸರ್, ಕಾನೂನು ಮಾಡಿಸುತ್ತೆ. ಆ DNA ಅವ್ರಿಗೇನಾದರೂ ಡೌಟ್ ಇದ್ದರೆ ಮಾಡಿಸ್ಲಿ. ಅದು ನಾನು ಮಾಡಬೇಡ ಅಂದ್ರೂ ಕಾನೂನು ಮಾಡುತ್ತೆ. ಯಾಕಂದರೆ ಸೆಕ್ಷನ್ನೇ ಆ ಥರ ಇದೆ. DNA test ಆಗುತ್ತೆ. DNA test ಆದಮೇಲೇ ಆಗಲಿ. ಮಗು ಒಂದು DNAನಲ್ಲಿ ಅವನದೇ ಮಗು ಅಂದರೆ ಆದರೂ ಮಾಡಬೇಕಲ್ಲ. ಬೇರೆ ಬೇರೆ ಆಲೋಚನೆಗಳನ್ನು ಮಾಡೋದು ಬೇಡ. ಈಗ ಇವರು ಯಾರೂ ದಿಕ್ಕಿಲ್ಲ ಅನ್ನೋದನ್ನು ಕೂಡ ಅವರು ನೆನೆಯೋದು ಬೇಡ. ಯಾವುದೇ ಹೋರಾಟಕ್ಕೂ ಕಾನೂನುಬದ್ಧವಾಗಿ ನಾವು ನಿಂತ್ಕೊಂಡು ಮಾಡ್ತೀವಿ, ಆ ಮಗುಗೆ ನ್ಯಾಯ ಕೊಡಿಸ್ತೀವಿ.
ಸರ್, ಇಲ್ಲಿ ಸರ್, ಇಲ್ಲೊಂದು ಪ್ರಶ್ನೆ ಇದೆ. ಅಂದರೆ ಹುಡುಗನಿಗೆ 21 ವರ್ಷ ಆಗಿದೆ. ಅಂದರೆ ಅವನ ಡಿಸಿಷನ್ ಅವನು ತಿಳ್ಕೊಳ್ಳಿಕ್ಕೆ ಸಮರ್ಥನಾಗಿದೆ ಅಂತ ಅವರ ತಂದೆಯವರು ಈ ಪ್ರತಿಭಾ ಕುಳಾಯಿಯವರು ಮಾತಾಡುವಾಗ ಮಾತಾಡಿರೋದು ಏನು ಹೇಳ್ತೀರಾ?
ಸರ್, ಈ ಕೆಲಸ ಮಾಡುವಾಗ ಆ ಹುಡುಗ ಮೈನರ್ ಆಗಿದ್ದ ತಾನೇ? ಅಪ್ಪ ಆದಮೇಲೆ ಮೇಜರ್ ಆಗಿಬಿಟ್ಟಿದ್ದೀನಿ ಅಂದರೆ ಕಾನೂನು ಒಪ್ಪುತ್ತಾ? ಅವನು ಮೇಜರ್ ಆಗಿಬಿಟ್ಟಿದ್ದಾನೆ ಅಂತ ಹೇಳಿದ್ರೆ, ಅಂದರೆ ಮೇಜರ್ ಆದಮೇಲೆ ತಪ್ಪು ಮಾಡಿದ್ರೆ ಒಪ್ಪುತ್ತಾ? ಆ ಪ್ರಶ್ನೆ ಮೈನರ್ ಆ್ಯಂಡ್ ಮೇಜರ್ ಪ್ರಶ್ನೆನೇ ಅಲ್ಲ ಇದು. ಇದು ಕಣ್ಣು ಕಾಣ್ತಾ ಇರೋದು ಒಂದು ಸತ್ಯ. ಕಣ್ಣೆದುರಿಗೆ ಮಗು ಜನ್ಮ ತಾಳಿದೆ. DNA ಆದಮೇಲೆ ಅವನದೇ ಮಗು ಅಂತ ಅಂದಮೇಲೆ ಅವಾಗ ತಪ್ಪಿಸ್ಕೊಳಕ್ಕಾಗತ್ತಾ? ಅವೆಲ್ಲ ಆಗೋಲ್ಲ. ಇನ್ನಷ್ಟು ದೊಡ್ಡ ಗಾಯ ಮಾಡ್ಕೊಳೋದು ಬೇಡ. ನಾನು ಅವ್ರ ತಂದೆ ತಾಯಿಗಳಿಗೆ ನಿಮ್ಮ ಮುಖಾಂತರ ಕೈ ಜೋಡಿಸಿ ಮನವಿ ಮಾಡ್ತೇನೆ, ಈ ಎರಡು ಕುಟುಂಬಗಳನ್ನು ಒಂದು ಮಾಡ್ಕೊಳ್ಳಿ. ಒಳ್ಳೆಯದೋ ಕೆಟ್ಟದೋ ನಿಮ್ಮ ಹುಡುಗನೂ ಮಾಡಬಾರ್ದು, ನಮ್ಮ ಹುಡುಗಿನೂ ಮಾಡಬಾರ್ದು.
ಸರ್, ಇನ್ನೊಂದು ಪ್ರಶ್ನೆ ಇದೆ ಇಲ್ಲಿ.
ಏನು ಆಗೋಗಿದೆ ಸರಿ ಮಾಡಿಸಿ.
ಅದೇ ಶಾಸಕ ಅಶೋಕ್ ರಾಯ್ ಕುಮಾರ್ ಇದ್ದು ಇಲ್ಲಿ ಪತ್ರ ಈ ಪ್ರಕರಣದಲ್ಲಿ ಬರ್ದದಂತ ಹೇಳ್ತೀರಿ, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಅಶೋಕ್ ರೈಯವರು ನನ್ನ ಸ್ನೇಹಿತ. ಆತ ತುಂಬ ಕಷ್ಟಪಟ್ಟು ಇವರ ಪರವಾಗಿ ಮಾಡಿದ್ದಾನೆ. ಪೊಲೀಸ್ ಸ್ಟೇಷನ್ನಲ್ಲೂ ಕೂಡ ಇವರು ಕಂಪ್ಲೇಂಟ್ ಕೊಡುವಂಥ ಸಂದರ್ಭದಲ್ಲಿ ಕಂಪ್ಲೇಂಟ್ ಕೊಡಬೇಡಿ, ನಾವು ಸರಿ ಮಾಡ್ತೇವೆ ಅಂತ ಸ್ವತಃ ಅವರ ಅಪ್ಪನೇ ಬರೆದುಕೊಡಿರೋಂಥ ಮುಚ್ಚಳಿಕೆ ಇದೆ. ಅದೆಲ್ಲ ತಪ್ಸೋಕ್ಕಾಗೋದಿಲ್ಲ, ಕಾನೂನಲ್ಲಿ ನಡೆಯುತ್ತೆ. ನಾನು ಅದೆಲ್ಲ ಮೀರಿ ಒಳ್ಳೆತನದಲ್ಲಿ ಇದನ್ನು ಬಗೆಹರಿಸ್ಕೊಳೋಣ ಅಂತ ಹೇಳ್ತೇನೆ. ಅಶೋಕ್ ರೈಯವರು ಭಾಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ.
ಹುಡುಗನ ಕುಟುಂಬದೊಟ್ಟಿಗೂ ಮಾತುಕತೆ ನಡೆಸಿ.
ನಾನು ಮಾತಾಡ್ತೀನಿ ಸರ್, ನಾನು ಮಾತಾಡ್ತೀನಿ sir.
Thank you.
Thank you sir. ಯಾವುದೇ ಮನೆಯಲ್ಲೂ ಕೂಡ ಈ ರೀತಿ ಆಗಬಾರ್ದು. ಪಾಪ ಬಡತನದಲ್ಲಿದ್ದಂಥ ತಂದೆ ತಾಯಿಗಳು ಆಗಲಿ, ಶ್ರೀಮಂತರ ಮಕ್ಕಳಾಗಲಿ, ಆ ತಂದೆ ತಾಯಿಗಳು ಮಕ್ಕಳು ಬೆಳೆದು ಒಳ್ಳೆಯವರಾಗಿ ಸಮಾಜದಲ್ಲಿ ಒಳ್ಳೆಯ ಹೆಸರು ಮಾಡಬೇಕು ಅಂತಲೇ ಅವ್ರನ್ನ ಬೆಳೆಸ್ತಾರೆ, ವಿದ್ಯೆ ಕೊಡಿಸ್ತಾರೆ, ಅವ್ರ ಭವಿಷ್ಯವನ್ನು ರೂಪಿಸ್ತಾರೆ. ಆದರೆ ಇವತ್ತು ನಾವು ಏನು ಮಾತಾಡೋಕೆ ಹೊರಟಿದ್ದೀವಿ, ಇದೆಲ್ಲನೂ ಕೂಡ ವಯಸ್ಸಿನಲ್ಲಿ ಭವಿಷ್ಯದ ಬಗ್ಗೆ ಗೊತ್ತಿಲ್ಲದಿರ, ಜೀವನ ಅನ್ನೋದು ಹುಡುಗಾಟಿಗೆ ಅಂತ ಅಂದ್ಕೊಂಡು ಇವತ್ತೇ ಮುಗಿದೋಗುತ್ತೆ ಎಲ್ಲವೂ ಅಂತ ತಿಳ್ಕೊಂಡು ಈ ರೀತಿ ನಡೆದಾಗ ಕೆಲವೊಂದು ಸಾರಿ ಸಮಾಜಗಳು ಕೂಡ ತಲೆ ತಗ್ಗಿಸ್ಬೇಕಾಗ್ತದೆ. ಎಲ್ಲರೂ ಮನೆಯಲ್ಲೂ ಕೂಡ ಹೆಣ್ಮಕ್ಳು ನೆತ್ತೋರು ಇರ್ತಾರೆ, ಯಾರಿಗೂ ಇಂಥ ಸನ್ನಿವೇಶಗಳು ಬರಬಾರ್ದು. ತಪ್ಪಾದಾಗ ಸರಿಪಡಿಸ್ಕೊಂಡು ಹೋಗುವಂಥ ಮನಸ್ಸುಗಳು ಯಾರು ತಪ್ಪು ಮಾಡಿರ್ತಾರೆ ಅವ್ರಿಗೂ ಇರಬೇಕು, ಆ ಎರಡು ಕುಟುಂಬದವ್ರಿಗೂ ಇರಬೇಕು. ಆದರೆ ಇಲ್ಲಿ ಅದು ನಡೆದಿಲ್ಲ. ಅಪ್ರಾಪ್ತವಾಗಿದ್ದಂಥ ಒಬ್ಬ ಬಾಲಕ ಈ ರೀತಿ ಮಾಡಿದಾಗ ಅದನ್ನು ಮುಚ್ಚಿಟ್ಕೊಂಡು ಮೇಜರ್ ಆದ ನಂತರ ಮದುವೆ ಮಾಡ್ಕೊಳೋದಿಲ್ಲ ಅನ್ನೋಂಥ ಮಾತುಗಳು ಇದೆಲ್ಲ ಕೇಳಿದಾಗ ನಾವು ಯಾವ ರೀತಿ ಇದಕ್ಕೆ ಪ್ರತಿಕ್ರಿಯೆ ಕೊಡಬೇಕು ಅನ್ನೋದು ಕೂಡ ಕಷ್ಟ ಆಗ್ತದೆ. ನಾನು ಯಾರ ಬಗ್ಗೆನೂ ಏನೂ ಹೇಳೋದಿಲ್ಲ. ಆ ಪೂಜೆ ಮಾಡಿರೋದು ಮತ್ತು ಆ ಹುಡುಗ ಮಾಡಿರೋದು ಸರಿ ಅಂತಲೂ ಕೂಡ ನಾನು ಸಮರ್ಥನೆ ಮಾಡ್ಕೊಳೋದಿಲ್ಲ. ಆದರೆ ನಡೆದೋಗಿದೆ. ಜೀವನ ಅನ್ನೋದು ಮುಖ್ಯ. ಅವರಿಬ್ಬರೇ ಆಗಿ ಏನೋ ಆಗೋಗಿದೆ ಅಂತ ಹೇಳಿದರೆ, ಏನೋ ನಮಗೆ ಗೊತ್ತಿಲ್ದಿರ ಆ ಪ್ರಾರಂಭದ ಘಟ್ಟದಲ್ಲೇ ಏನೋ ಅಭಾಷಣ ಆಗಿ ಏನೋ ಆಗೋಗಿ ಒಂದು ಜಗಳ ಆಗಿ ವಿಭಾಗ ಆಗಿ ಅವರವ್ರ ಮಧ್ಯೆ ನಡೆದಿದ್ರೆ <clears throat> ಜಗಳ ನಾವೇನು ತಲೆ ಕೆಡಿಸ್ಕೊಳಲ್ಲ. ಆದರೆ ಇಬ್ಬರಿಗೆ ಒಂದು ಮಗು ಜನ್ಮ ಆಗೋಗಿದೆ. ಅದನ್ನು ಯಾರೂ ಬೇರೆ ರೀತಿಯಲ್ಲಿ ಆಲೋಚನೆ ಮಾಡುವಂಥ ಸ್ಥಿತಿನಲ್ಲಿ ನಾವ್ಯಾರೂ ಇಲ್ಲ. ಅವರಿಬ್ಬರೂ ಒಂದಾಗಬೇಕು. ಆ ಮಗುಗೆ ತಾಯಿ ತಂದೆ ಪ್ರೀತಿ ಎರಡೂ ಸಿಗಬೇಕು.
ಅದಕ್ಕೋಸ್ಕರನೇ ನಾನಿವತ್ತು ನಮ್ಮ ಸಮಾಜದ ಪರವಾಗಿ ಬಂದಿದ್ದೇನೆ. ಇಲ್ಲಿ ಸಮಾಜ ಯಾಕೆ ತರ್ತಿದ್ದೀರಿ ಅನ್ನೋದನ್ನು ಕೂಡ ತಾವು ಕ್ಷಮಿಸಬೇಕು. ಯಾಕಂದರೆ ಒಂದು ಸಮಾಜ ಸಂಘಟನೆ ಆದಾಗ ಅದರಲ್ಲಿದ್ದಂಥವ್ರಿಗೆ ಈ ರೀತಿ ಆದಾಗ ಅದರ ಅಧ್ಯಕ್ಷನಾಗಿ ನಾನು ಸ್ಪಂದಿಸಬೇಕು. ಆಮೇಲೆ ಅವರು ತುಂಬ ಬಡವರು, ಅವರಿಗೆ ನಿಜವಾಗಲೂ ಕಾನೂನು ಕೂಡ ಗೊತ್ತಿಲ್ಲ ಏನು ಅಂತ. ಇವರು ನಮ್ಮ ಮನೆಗೆ ಬಂದು ಹೇಳ್ಕೊಂಡಾಗ ನನಗೆ ಆಶ್ಚರ್ಯ ಆಯಿತು. ನಮ್ಮೂರು ಇಲ್ಲಿ ಭಾಳ ಸಂಘಟನೆ ಮೂಲಕ ಮಾಡಿದ್ರೆ ನಾನಂದೆ ಇದು ಹೋರಾಟ ಅಲ್ಲ, ಇದು ಯಾವುದೋ ಬೇಡಿಕೆ ಈಡೇರಿಸ್ಕೊಂಡು ಹೋರಾಟ ಅಲ್ಲ, ಇದು ಎರಡು ಮನಸ್ಸುಗಳನ್ನು ಒಂದು ಮಾಡೋದು ಮಾತುಕತೆಯಲ್ಲಿ ಆಗಬೇಕು ಅಂತಲೇ ನಾನು ಇವತ್ತು ಬಂದಿದ್ದೀನಿ. ಆ ಹುಡುಗಿನೂ ಕೂಡ ಎಲ್ಲ ಹೇಳಿದ್ದಾಳೆ, ಇವರು ಕೂಡ ಎಲ್ಲ ಹೇಳಿದ್ದಾರೆ. ನಾನು ನಿಮ್ಮ ಮುಖಾಂತರ ಏನು ಆ ಹುಡುಗನ ತಂದೆ, ಅವರ ಫ್ಯಾಮಿಲಿ, ಅವರ ಫ್ರೆಂಡ್ಸು, ಆ ಹುಡುಗನಿಗೂ ಕೂಡ ನಾನು ಕೈ ಮುಗಿದು ನಾನು ಕೇಳ್ಕೊತೇನೆ, ತಪ್ಪು ನಡೆದೋಗಿದೆ, ಇಬ್ಬರದು ಸಮಪಾಲಿದೆ. ಇದರಲ್ಲಿ ಅವ್ರ ತಂದೆ ತಾಯಿಗಳನ್ನು ಕೂಡ ದೋಷಿಗಳಲ್ಲ, ಇವ್ರ ತಂದೆ ತಾಯಿಗಳನ್ನು ಕೂಡ ದೋಷಿಗಳಲ್ಲ. ಆ ಘಟನೆ ನಡೆದೋಗಿದೆ ಆಕಸ್ಮಿಕವಾಗಿ. ಈಗ ಒಪ್ಕೋಬೇಕು, ಒಪ್ಕೊಂಡು ಆ ಮಗುವಿಗೆ ಆ ಹುಡುಗ ತಂದೆ ಆಗಬೇಕು, ಇಬ್ಬರು ಒಂದೇ ಗಂಡ ಹೆಂಡತಿಯಾಗಿ ಬಾಳಬೇಕು. ಇವತ್ತು ಕಾನೂನು ತನ್ನ ಕೆಲಸನ ಮಾಡ್ತಾಯಿದೆ, ನಮಗೆ ವಿಶ್ವಾಸ ಇದೆ. ಭಾರತ ದೇಶದಲ್ಲಿರ್ತಕ್ಕಂಥ ಈ ಸಂವಿಧಾನದಲ್ಲಿರ್ತಕ್ಕಂಥ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಈ ರೀತಿಯಾಗಿರುವಂಥ ಹೆಣ್ಣು ಮಗುಗೆ ಯಾವತ್ತೂ ಕೂಡ ನ್ಯಾಯಾಂಗ ಕೈಬಿಟ್ಟಿಲ್ಲ. ಅದರದ್ದೇ ಆದಂಥ ರೀತಿ ಕಾನೂನು ಕ್ರಮ ತಗೊಳುತ್ತೆ. ನಮಗೆ ಆ ಹುಡುಗನಿಗೆ ಶಿಕ್ಷೆ ಕೊಡಿಸ್ಬೇಕು ಅನ್ನುವಂಥ ಒಂದೇ ಒಂದು ಸಾಸಿವೆ ಕಾಳಷ್ಟು ಕೂಡ ಮನಸ್ಸಿನಲ್ಲಿ ಇಲ್ಲ ನಮಗೆ. ಆ ಹುಡುಗನ ಕರ್ಕೊಂಡು ಬಂದು ನಾವೇ ಮದುವೆ ಮಾಡಿಸ್ತೀವಿ. ಎರಡು ಕುಟುಂಬಗಳು ಒಂದಾಗಿರೋದಕ್ಕೆ ಏನೆಲ್ಲ ಬೇಕೋ ಅದನ್ನೆಲ್ಲ ನಾವು ಹಿಂದೆ ನಿಂತು ಸಹಕಾರ ಕೊಡ್ತೀವಿ. ದಯಮಾಡಿ ಹೇಳ್ತೇನೆ, ಇದನ್ನು ಮುಂದುವರ್ಸ್ಕೊಂಡು ಹೋಗೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಈಗ ನಾವು ಕಾನೂನು ಕ್ರಮ ತಗೊಂಡು ಆತನಿಗೆ ಚಾನ್ಸೇ ಇಲ್ಲ ಈಚೆ ಬರೋಕ್ಕೆ. ಆ ಹುಡುಗ ಜೈಲಲ್ಲಿದ್ದು ಸಾಧನೆ ಮಾಡೋದೇನು? ಈಗ 21 ವರ್ಷ ಈ ಕೇಸ್ಗಳು, ಅವ್ರು ಹಾಕಿರೋ ಕೇಸ್ಗಳಿಗೆ ನಾನು ತಿಳ್ಕೊಂಡಿರೋ ಪ್ರಕಾರ 10 ವರ್ಷ ಜೈಲಾಗುತ್ತೆ. ಆ 10 ವರ್ಷದಲ್ಲಿ ಅವನ ಆಯಸ್ಸು ಹೋಗುತ್ತೆ, ಭವಿಷ್ಯ ಹೋಗುತ್ತೆ. ಇದೆಲ್ಲನೂ ಕೂಡ ಆಲೋಚನೆ ಮಾಡಿ ಅವರು ಮನಸ್ಸು ಬದಲಾಯಿಸ್ಕೊಂಡು ಇವ್ರು ಮಾಡಿರೋ ಒಳ್ಳೆ ಕೆಲಸ ಅಂತ ನಾನು ಹೇಳ್ತಿಲ್ಲ, ಆಗೋಗಿರೋದನ್ನು ಆ ತಪ್ಪನ್ನು ನಾವೇ ತಿದ್ಕೊಳ್ತೀವಪ್ಪ ಅಂತ ಒಂದು ಮನಸ್ಸನ್ನು ಮಾಡಿಕೊಂಡು ಅವ್ರಿಗೆ ಒಳ್ಳೇದಾಗಬೇಕು ಅಂತ ದೃಷ್ಟಿನಲ್ಲಿ ಇವತ್ತು ನಾವು ಬಂದಿದ್ದೇವೆ. ನಿಮ್ಮ ಮುಖಾಂತರನೂ ನಾನು ಕೇಳಿದ್ದೇನೆ. ಅದನ್ನು ಬಿಟ್ಟು ಇಲ್ಲ ನಾವು ಅವರು ಬಡವರಿದ್ದಾರೆ, ನಾವು ಕಾನೂನು ಪ್ರಕಾರ ನಾವೇನೋ ಮಾಡ್ತೀವಿ ಹಂಗೆ ಹಿಂಗೆ ಅಂತ ಅಂದರೆ ನಾವು ಕೂಡ ಏನು ಮಾಡ್ತೀವಿ, ಬೇರೆ ದಾರಿ ಇರೋದಿಲ್ಲ, ಹತ್ತಬೇಕಾಗತ್ತೆ. ನಮ್ಗೆ ಅದು ಯಾವುದೂ ಬೇಡ.
ನ್ಯಾಯಾಂಗ ವ್ಯವಸ್ಥೆ ನಂಬಿಕೆ ಇದೆ. ಆ ತಂದೆ ತಾಯಿ ಮೇಲೂ ಕೂಡ ನಮಗೆ ವಿಶ್ವಾಸ ಇದೆ. ಅವ್ರ ಮನಸ್ಸು ಬದಲಾಯಿಸ್ಕೋತಾರೆ. ಅವ್ರಿಗೂ ಆ ಹುಡುಗನೂ ತುಂಬ ಲಕ್ಷಣವಾಗಿರೋ ಹುಡುಗ, ತುಂಬ ಈಗ 21 ವರ್ಷ, ಈ ವಯಸ್ಸಿನಲ್ಲಿ ಅಪ್ಪ ಆಗಿದ್ದಾನೆ. ಅದು ಗಂಡು ಮಗುಗೆ. ನಾನು ನೋಡಿದೆ, ಮಗು ಲಕ್ಷಣವಾಗಿದೆ. ಅದಕ್ಕೆ ತಂದೆ ಆಗಿರಲಿ, ಅವ್ನಿಗೇನು ಸಪೋರ್ಟ್ ಬೇಕಾದರೂ ನಾವೆಲ್ಲ ಮಾಡ್ತೇವೆ. ಇದನ್ನು ಹೇಳೋಕ್ಕೋಸ್ಕರನೇ ಆ ಮುಂದೆ ನಾನು ಅವ್ರ ಮನೆಗೆ ದಿಢೀರಂತ ಹೋಗೋಕ್ಕಾಗೋಲ್ಲ, ನಿಮಗೆಲ್ಲ ಗೊತ್ತಿದೆ. ಯಾರ ಮುಖಾಂತರ ಆದರೂ ಅವ್ರ ಮನೆಗೆ ಬರ್ಬೋದಾ ಅಂತ ಕೇಳಿ, ಅವರೇನಾದರೂ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟರೆ ನಾನೇ ಖುದ್ದಾಗಿ ಅವ್ರ ಮನೆಗೆ ಹೋಗಿ, ತಪ್ಪಂತೂ ನಡೆದಿದೆ, ನಮ್ಮದು 50% ತಪ್ಪಿದೆ, ಅವ್ರದ್ದು 50% ತಪ್ಪಿದೆ. ಬೇಕಾದರೆ ನಮ್ಮ ಮೇಲೆ ಜಾಸ್ತಿ ತಪ್ಪೇ ಒರೆಸ್ಲಿ, ಆದರೆ ಕ್ಷಮಿಸಲಿ. ಹೆಣ್ಣು ಮಗುವಿನ ಮನೆಯವ್ರು ನಾವು ಕೈ ಹಿಡಿತೇವೆ, ತಪ್ಪಿದ್ರೆ ಕಾಲಿಗೂ ಬೀಳ್ತೇವೆ. ಇದನ್ನು ಮುಗಿಸ್ಲಿ, ಮುಂದುವರ್ಸ್ಕೊಂಡು ಹೋಗೋದು ಬೇಡ. ಎರಡು ಕುಟುಂಬದವರ ಪ್ರತಿಷ್ಠೆ ಇಲ್ಲಿ ಏನೂ ಇಲ್ಲ, ಇಲ್ಲಿ ಏನಿಲ್ಲ. ಒಂದು ಮದುವೆ ಮಾಡೋದು, ಚೆನ್ನಾಗಿದ್ದಾರೆ, ಆ ಹುಡುಗಿನೂ ಲಕ್ಷಣವಾಗಿದೆ, ಆ ಹುಡುಗನೂ ಚೆನ್ನಾಗಿದ್ದಾನೆ, ಮಗು ಚೆನ್ನಾಗಿದೆ. ಅದರಿಂದ ಯೌವನದಲ್ಲಿ ನಡೆದೋಗಿರುವಂಥ ಒಂದು ಸಣ್ಣ ಘಟನೆ ಅಂತ ಅಂದ್ಕೊಂಡು ಮನೆ ತುಂಬಿಸ್ಕೋಬೇಕು. ಆ ಹುಡುಗನಿಗೆ ಎಲ್ಲ ರೀತಿ ಪ್ರೋತ್ಸಾಹ ನಾವು ಕೊಡ್ತೇವೆ. ಇದನ್ನು ನಿಮ್ಮ ಮುಖಾಂತರ ಅವರಿಗೆ, ಆ ತಂದೆ ತಾಯಿಗಳಿಗೆ ಮನವಿ ಮಾಡ್ತೇನೆ. ಇವರ ಬೆನ್ನ ಹಿಂದೆ ಇಡೀ ವಿಶ್ವಕರ್ಮ ಸಮಾಜ ಇರುತ್ತೆ. ಅದಕ್ಕೋಸ್ಕರ ನಾನು ಬಂದಿದ್ದೇನೆ ಸರ್. ಇದನ್ನು ತಮ್ಮೊಂದಿಗೆ ತಮ್ಮ ಜೊತೆಲಿ ಹಂಚ್ಕೊಂಡಿದ್ದೇನೆ. ಈ ವಿಚಾರವಾಗಿ ನಾನಿವತ್ತು ನಿಮ್ಮ ಜೊತೆಲಿ ಮಾತಾಡೋಕ್ಕೆ ಬಂದಿದ್ದು ಸರ್.